ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಸಾಗರ್ ಖಂಡ್ರೆ ಮಾಹಿತಿ. ಐದರಂದು ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಶಾಲೆ ಉದ್ಘಾಟನೆ. ಪಟ್ಟಣದಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಡಿ ಹೊಸದಾಗಿ ಸ್ಥಾಪಿಸಿರುವ ಲಕ್ಷ್ಮೀಬಾಯಿ ಪಬ್ಲಿಕ್ ಶಾಲೆ ಉದ್ಘಾಟನೆ ಸಮಾರಂಭ ಮೇ ಐದನೇ ತಾರೀಕು ಸೋಮವಾರದಂದು ಜರುಗಲಿದೆ ಎಂದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮತ್ತು ಸಂಸದರು ಆಗಿರುವ ಸಾಗರ್ ಖಂಡ್ರೆ ತಿಳಿಸಿದ್ದಾರೆ. ಪಟ್ಟಣದ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಟ್ಟಣದ ಹಳೆಯ ತಾಂತ್ರಿಕ ಕಾಲೇಜಿನ ಕಟ್ಟಡ ನವೀಕರಿಸಿ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಶಾಲೆ ತರಗತಿ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಉದ್ಘಾಟನಾ ಸಮಾರಂಭ ನೆರವೇರಲಿದೆ. ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಹಿರೇಮಠದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು, ಮೇಕರ್ ತಡೋಳ ಮಠದ ರಾಜೇಶ್ವರ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಜೊತೆಗೆ ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರಜಗಿ ಸೇರಿದಂತೆ ಮುಂತಾದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ನೀಡುವ ಸದಾಶಯದೊಂದಿಗೆ ನಮ್ಮ ಅಜ್ಜಿಯವರಾದ ಲಕ್ಷ್ಮೀಬಾಯಿ ಖಂಡ್ರೆ ಹೆಸರಿನಲ್ಲಿ ಪಬ್ಲಿಕ್ ಶಾಲೆ ತೆರೆಯಲಾಗಿದೆ. ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ಸಹಯೋಗದಲ್ಲಿ ಹೆಣ್ಣು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ನಿರ್ಧರಿಸಲಾಗಿದ್ದು, ಈಗಾಗಲೇ ನುರಿತ ಶಿಕ್ಷಕರು, ಸಿಬ್ಬಂದಿಗಳು ನೆ- ನೇಮಿಸಿಕೊಳ್ಳಲಾಗಿದೆ. ಅಗತ್ಯ ಪಾಠೋಪಕರಣ, ಪೀಠೋಪಕರಣಗಳ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಪ್ರಾಥಮಿಕ ಹಂತದಲ್ಲಿ ನರ್ಸರಿಯಿಂದ ಏಳನೇ ತರಗತಿವರೆಗೆ ರಾಜ್ಯ ಪಠ್ಯಕ್ರಮದಂತೆ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣ ನೀಡಲಾಗುತ್ತದೆ. ಬಸ್ ವಸತಿ ಸೌಲಭ್ಯ ಸೇರಿ ವಿವಿಧ ಸುಸಜ್ಜಿತ ಸವಲತ್ತುಗಳು ನೀಡಲಾಗುತ್ತದೆ. ಪ್ರವೇಶ ಪ್ರಾರಂಭವಾಗಿದ್ದು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ದೊಡ್ಡ ಮಹಾನಗರದಲ್ಲಿ ಸಿಗುವ ಕೌಶಲ್ಯಾಧಾರಿತ ಶಿಕ್ಷಣ ಸೌಲಭ್ಯಗಳನ್ನು ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ದೊರಕಿಸಬೇಕೆನ್ನುವ ಆಶಯದೊಂದಿಗೆ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಪಬ್ಲಿಕ್ ಶಾಲೆ ತೆರೆದು ಶಿಕ್ಷಣ ಜೊತೆಗೆ ಅಧ್ಯಾ ಅತ್ಯಾಧುನಿಕ ಸೌಲಭ್ಯ ಕಲ್ಪಿಸಲಾಗುತ್ತಿದ್ದು, ಪಾಲಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಸಾಗರ್ ಖಂಡ್ರೆ ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಆಡಳಿತ ಅಧಿಕಾರಿ ಅಂಕುಶ್ ಢೋಲೆ, ಜೊತೆಗೆ ಪ್ರಾಚಾರ್ಯ ಸಂತೋಷ್ ಮಿರಾಜ್ಕರ್, ಮಾನವ ಸಂಪನ್ಮೂಲ ಅಧಿಕಾರಿ ಗುರುನಾಥ್ ಕುಡ್ತೆ, ಎನ್ ಎಂ ಪಾಟೀಲ್ ಇದ್ದರು.
ನಾವು ಬರುವ ಮೇ ಐದನೇ ತಾರೀಕಿಗೆ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಸ್ಕೂಲ್, ನಮ್ಮ ಅಜ್ಜಿಯವರ ಹೆಸರ ಮೇಲೆ ಒಂದು ಹೊಸ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಇಂಗ್ಲಿಷ್ ಮೀಡಿಯಂ ಸ್ಕೂಲು. ನಾವು ಈಗ ನರ್ಸರಿಯಿಂದ ಏಳನೇ ತರಗತಿವರೆಗೆ ನಾವು ಸ್ಕೂಲನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಬರೀ ಗರ್ಲ್ಸ್ ಸ್ಕೂಲ್ ಮಾತ್ರ ಇದೆ. ಬರೀ ಹುಡುಗಿಯರಿಗೆ ಮಾತ್ರ ಗರ್ಲ್ಸ್ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಇದೇ ಒಂದು ಕ್ಯಾಂಪಸ್ನಲ್ಲಿ. ಇದು ಉದ್ದೇಶ ಏನು ಅಂತಂದರೆ, ನಾನು ನೋಡಿದ ಪ್ರಕಾರ ಭಾಲ್ಕಿ ತಾಲೂಕ ಇರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಬರೀ ಹುಡುಗಿಯರಿಗೆ ಬರೀ ಗರ್ಲ್ಸ್ ಸ್ಕೂಲ್ ಇರೋದು ಭಾಳ ಕಡಿಮೆ. ಅದಕ್ಕೋಸ್ಕರ ಪೋಷಕರಿಗೂ, ನಮ್ಮೇನು ಪೇರೆಂಟ್ಸ್ ಇದ್ದಾರೆ ಅವರಿಗೂ ಒಂದು, ಪಾಲಕರಿಗೂ ಒಂದು ಅವಕಾಶ ಸಿಗಬೇಕು. ನೀವು ನೀವು ಬೆಂಗಳೂರಲ್ಲಿ ಅಥವಾ ಬೇರೆ ಯಾವುದೇ ಒಂದು ಮೆಟ್ರೋಪಾಲಿಟನ್ ಸಿಟಿಗೆ ಹೋಗಿದಾಗ ಎಲ್ಲ ಕಡೆ ಬಾಯ್ಸ್ ಸ್ಕೂಲ್ ಇರತ್ತೆ, ಗರ್ಲ್ಸ್ ಸ್ಕೂಲ್ ಇರತ್ತೆ, ಕೋ ಎಜುಕೇಶನ್ ಸ್ಕೂಲ್ ಇರತ್ತೆ. ಅದೇ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಗರ್ಲ್ಸ್ ಸ್ಕೂಲ್ ಸ್ವಲ್ಪ ಕಡಿಮೆ ಇದೆ. ಯಾರ್ಯಾರಿಗೆ ಬರೀ ಒಂದು ಗರ್ಲ್ಸ್ ಸ್ಕೂಲಲ್ಲಿ ಓದೋ ಓದೋದು ಓದ್ಸೋದು ಒಂದು ಇಂಟ್ರೆಸ್ಟ್ ಇದೆ, ಅಂಥವರಿಗೆ ನಾವು ಅವಕಾಶ ಮಾಡ್ಕೊ ಮಾಡಿಕೊಡ್ಬೇಕು ಅಂತಂಬ ಉದ್ದೇಶದಿಂದ ಒಂದು ನಾವು ಬರೀ ಗರ್ಲ್ಸ್ ಸ್ಕೂಲ್ ತೆಗಿತಾ ಇದ್ದೀವಿ. ನಾವು A C T Academy for Creative Teaching ಅಂತ ಒಂದು ಸಂಸ್ಥೆ ಇದೆ, ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿದ್ದೀವಿ. ಗುರುರಾಜ್ ಕರಜಗಿ ಸರ್ ಅಂತ ಅವರು ಅದನ್ನು ಹೆಡ್ ಮಾಡ್ತಾರೆ. ಅವ್ರ ಜೊತೆ ಸುಮಾರು ಈಗ ಎರಡು ತಿಂಗಳಿಂದ ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿಬಿಟ್ಟು ಏನು ನಮ್ದು ಅಕಾಡೆಮಿಕ್ಸ್ ಇರುತ್ತೆ, ಇದೊಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ. ಈಗ ಹಿಂದಿನ ಕಾಲದಲ್ಲಿ ನಾವೆಲ್ಲ ನಾವು ಶಾಲೆಯಲ್ಲಿ ಇದ್ದಾಗ ಏನಾಯ್ತಿತ್ತು ಅಂತಂದ್ರೆ, ಬರೀ ಕ್ಲಾಸ್ ರೂಮಲ್ಲಿ ಬೋರ್ಡು, ಚಾಕು, ಚಾಕ್ ಬೋರ್ಡ್ ಮುಖಾಂತರ ಮಾತ್ರ ಟೀಚಿಂಗ್ ಆಗ್ತಾ ಇತ್ತು. ಪರೀಕ್ಷೆಗಳಲ್ಲಿ ಬರೀ ನಾವು ಏನ್ ನಾವು ಓದಿದೀವಿ ಅದು ಅಷ್ಟೇ, ನಾವು ಪರೀಕ್ಷೆಗಳಲ್ಲಿ ಅಷ್ಟೇ ನಾವು ಒಳ್ಳೆ ಅಂಕಗಳು ಸಿಕ್ಕರೆ, ಒಳ್ಳೆ ನಾವು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಮಗೆ ಒಂದು ರೆಕಗ್ನಿಷನ್ ಸಿಗ್ತಾ ಇತ್ತು. ಆದ್ರೆ ಈ ನಾವೇನು ಹೊಸ ರೀತಿ ನಾವು ಸ್ಕೂಲ್ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಅವರು ಕೂಡ ಎಕ್ಸ್ಪೆರಿಮೆಂಟ್ ಮುಖಾಂತರ ಪ್ರಾಕ್ಟಿಕಲ್ ಲರ್ನಿಂಗ್ ಆಗಬೇಕು ಅಂತ ಎಂಬ ಉದ್ದೇಶದಿಂದ ನಾವು ಈ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದುನೆ ಏನ್ ಸೈನ್ಸ್ ಅಲ್ಲಿ ಎಕ್ಸ್ಪೆರಿಮೆಂಟ್ಸ್ ಆಗುತ್ತೆ, ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದುನೆ ಅವ್ರಿಗೆ ನೋಡ್ಲಕ್ ಅವಕಾಶ ಸಿಗುತ್ತೆ ಕಿ ಟೀಚರ್ಸ್ ಯಾವ ರೀತಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದಾರೆ ಅಂತ. ಬೇರೆ ಬೇರೆ ಸ್ಪೋರ್ಟ್ಸು, ಬಾಸ್ಕೆಟ್ ಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಮತ್ತೆ ಇಂಡೋರ್ ಸ್ಪೋರ್ಟ್ಸ್ ಇರ್ಬೋದು, ಮುಂಬರೋ ದಿನಗಳಲ್ಲಿ ರೈಫಲ್ ಶೂಟಿಂಗ್ ಇರ್ಬೋದು, ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ಭಾಲ್ಕಿಯಲ್ಲಿ ನಾವು ಅದನ್ನು ನಾವು ಅಳವಡಿಸಿಕೊಳ್ಳಬೇಕು ಅಂತಂಬ ಉದ್ದೇಶದಿಂದ ನಾವು ಬರೀ ಗರ್ಲ್ಸ್ ಸ್ಟೂಡೆಂಟ್ಸಿಗೆ ಮಾತ್ರ ನಾವು ಈ ಸ್ಕೂಲು ನಾವು ಪ್ರಾರಂಭ ಮಾಡ್ತಾ ಇದೀವಿ. ಹಾಸ್ಟೆಲ್ ಅವಕಾಶ ಕೂಡ ನಾವು ಇಟ್ಟಿದ್ದೀವಿ. ಆರನೇ ತರಗತಿ ವತಿಯಿಂದ ಹಾಸ್ಟೆಲ್ ಕೂಡ ಅವಕಾಶ ಇದೆ. ಇದು ನಾವು ಮೊದಲನೇ ವರ್ಷದಿಂದ ನಾವು ಫಸ್ಟ್ ಇಯರ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಆ, ಇದೇ ರೀತಿ ನಾವು ಎಷ್ಟಾಯ್ತು ಅಷ್ಟು ನಾವು ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ಎ ಸಿ ಟಿ ಅವ್ರ ಜೊತೆ, ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ನಮ್ಮ ಕರಜಗಿ ಸರ್ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಹೊಸ ಹೊಸ ರೀತಿಯಲ್ಲಿ ನಾವು ಆ, ತರಬೇತಿ ಕೊ- ತರಬೇತಿ ಕೊಡೋದು ಎಲ್ಲ ನಾವು ಮಾಡ್ತೀವಿ. ನಮ್ಮ ಪ್ರಿನ್ಸಿಪಲ್ ಕೂಡ ಆ, ಸಂತೋಷ್ ಮಿರಾಜ್ಕರ್ ಅಂತ ನಾವು ನಾವು ಹೊಸ ಹೊಸದಾಗಿ ನಾವು ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಇವ್ರು ಬೆಳಗಾಂ ಡಿಸ್ಟ್ರಿಕ್ಟ್, ಬೆಳಗಾಂ ಜಿಲ್ಲೆಯವರು. ಅಡ್ಮಿನಿಸ್ಟ್ರೇಟರು ಅಂಕುಶ್ ಢೋಳೆ ಅವರು, ನಮ್ಮ ಎಚ್ ಆರ್ ಮ್ಯಾನೇಜರ್ ಗುರು ಕುಡ್ತೆಯವರು, ನಾವೆಲ್ಲರೂ ಕೂಡಿ ಆ, ಒಳ್ಳೆ ರೀತಿಯಲ್ಲಿ ನಾವು ಸ್ಕೂಲ್ ನಡೆಸ್ಬೇಕಂತ ನಾವು ಪ್ರಾರಂಭ ಮಾಡಿದ್ದೀವಿ. ಐದನೇ ತಾರೀಕಿಗೆ, ಬರುವ ಐದನೇ ತಾರೀಕಿಗೆ ನಾವು ಓಪನಿಂಗ್ ಇಟ್ಟಿದ್ದೀವಿ. ಐದನೇ ತಾರೀಕಿಗೆ ಗುರುರಾಜ್ ಕರಜಗಿ ಸರು ಕೂಡ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇಲ್ಲಿ ಆ, ಬಸವಲಿಂಗ ಪಟ್ಟದೇವರು, ನಮ್ಮ ಮೇಕರ್ ಗುರುಗಳು, ಮತ್ತೆ ನಮ್ಮ ಗುರುಬಸವ ಪಟ್ಟದೇವರು, ನಾವು ಮೂರು ಗುರುಗಳಿಗೆ ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಸಮಯ ತಗೊಂಡು ಬರ್ತಾ ಇದ್ದಾರೆ. ಆ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಅವರು ಆ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ನಾವೆಲ್ಲ ನಾವು ಆ, ಪಾಲಕರಿಗೆ ಕೂಡ ನಾನು ವಿಶೇಷವಾಗಿ ನಾನು ಆಹ್ವಾನ ಮಾಡ್ತೀನಿ. ಏನು ಅಂತಂದ್ರೆ, ತಾವು ಕೂಡ ಒಂದ್ಸಲ ನಮ್ಮ ಶಾಲೆಗೆ ನೀವು ವಿಸಿಟ್ ಮಾಡ್ರಿ. ಐದನೇ ತಾರೀಕು ಇರ್ಬೋದು ಅಥವಾ ಐದನೇ ತಾರೀಕು ಆದ್ಮೇಲೂ ಕೂಡ ನಾವು ನಮ್ಮ ಪ್ರಿನ್ಸಿಪಲ್ಲು, ನಮ್ಮ ಸ್ಟಾಫು, ನಮ್ಮ ಟೀಮ್ ಎಲ್ಲ ಇಲ್ಲೇ ಕ್ಯಾಂಪಸ್ ಅಲ್ಲೇ ಇರುತ್ತೆ. ಅದಕ್ಕೆ ತಾವು ಕೂಡ ಎಲ್ಲ ನಮ್ಮ ಪಾಲಕರಿಗೆ, ಎಲ್ಲ ಪೇರೆಂಟ್ಸಿಗೆ ನಾನು ವಿಶೇಷವಾಗಿ ಆಹ್ವಾನ ಮಾಡ್ತೀನಿ ಕಿ ತಾವು ಬಂದು ಇವತ್ತಿನ ದಿವಸ ಈ ನಮ್ಮ ಸ್ಕೂಲನ್ನು ನೀವು ನೋಡ್ರಿ, ನಮ್ಮ ಪ್ರಿನ್ಸಿಪಲ್ ಜೊತೆ ನೀವು ಇಂಟ್ರಾಕ್ಟ್ ಮಾಡ್ರಿ, ಕ್ಯಾಂಪಸ್ಸಲ್ಲಿ ನೀವು ಸ್ವಲ್ಪ ಓಡಾಡ್ರಿ, ನಿಮಗೂ ಕೂಡ ಒಂದು ಆ, ಮಾಹಿತಿ ಸಿಗತ್ತೆ ನಮ್ಮ ಸ್ಕೂಲ್ ಬಗ್ಗೆ. ಅದಕ್ಕೆ ಅವರಿಗೂ ಕೂಡ ನಾನು ವಿಶೇಷವಾಗಿ ಆಹ್ವಾನ.